ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾನು ಇವತ್ತು ಈಗ ವ್ಲಾಗ್ ಶುರು ಮಾಡಾಕತ್ತೀನಿ. ನಿನ್ನೆ ಏನು ವಿಡಿಯೋ ನೋಡಿದ್ರಲ್ಲ, ಅದ್ರದ್ದು ಕಂಟಿನ್ಯೂ ವ್ಲಾಗ್ ಇದೆ. ಬಸ್ತಿ ಕಾರ್ಯ ಮುಗಿದ ನಂತರ ಲೆಹಂಗಾತಿ ಹಾಕೊಂಬಂದು ಮತ್ತು ಮತ್ತೊಂದು ಫಂಕ್ಷನ್ ಮಾಡಿದ್ರು. ಫಂಕ್ಷನ್ ಆದಿಂದ ಕೆಲವೊಂದಿಷ್ಟು ಫೋಟೋಶೂಟ್ ಅತಿ ಮಾಡಾಕತ್ತಿದ್ರು. ಇವರು ಪ್ರೀ ವೆಡ್ಡಿಂಗ್ ಫೋಟೋಶೂಟ್ ಮಾಡ್ಸ್ಯಾರ ಆಲ್ರೆಡಿ. ಆದರೂ ಈಗ ಮದ್ವೆ ಟೈಮಲ್ಲೂ ಈ ಫೋಟೋ ಅಂತಂದ್ರೆ ಸಿಕ್ಕಾಪಟ್ಟೆ ಕ್ರೇಜ್ ಅಲ್ಲ. ಮತ್ತು ಭಾಗ್ಯರವರ ಹಸ್ಬೆಂಡ್ ಫೋಟೋಗ್ರಾಫರ್ ಅದಾರ. ಹಾಗಾಗಿ ಅವರ ಫೋಟೋಗ್ರಾಫರ್ ಇದ್ದಿಂದ ಇನ್ನೂ ಫೋಟೋ ಕ್ರೇಜ್ ಜಾಸ್ತಿನೇ ಇರ್ತೈತಿ. ಇಲ್ಲೇ ಫೋಟೋಶೂಟ್ ಅತಿ ಎಲ್ಲ ಮಾಡಾಕತ್ತಿದ್ರು. ಇವತ್ತು ಮಾಂಗಲ್ಯ ಧಾರಣೆದ ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಖಂಡಿತ ನಿಮ್ಗೆಲ್ಲರಿಗೂ ವಿಡಿಯೋ ಇಷ್ಟ ಆಕೈತೆ ಅಂತ ಅನ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡ್ಲಾರ್ದ ನೋಡಿರಿ, ನೋಡಿ ಸಪೋರ್ಟ್ ಮಾಡಿರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಯವ್ರಿಗೆ ವಿಡಿಯೋನ ಶೇರ್ ಮಾಡಿರಿ. ಅವ್ರಿಗೆ ವಿಡಿಯೋ ಇಷ್ಟ ಆದ್ರೆ ಅವರು ನೋಡಿ ಸಪೋರ್ಟ್ ಮಾಡ್ತಾರೆ. ಇಲ್ಲೇ ಮೇಕಪ್ ಮಾಡಿದವ್ರದ್ದು ನಾನು ಹೇಳಿದ್ನಿ ಅಲ್ಲ, ಸಾರಿ, ನಿನ್ನೆ ಅವ್ರ ಹೆಸರು ಪ್ರಿಯಾ ಅಂತ ಹೇಳ್ಬಿಟ್ಟೇನಿ. ಗೀತಾ ಸಿಸ್ಟರ್ ಅವ್ರ ಹೆಸರು. ಅವ್ರದ್ದು ನಂಬರ್ ನಾನಿಲ್ಲೇ ಡಿಸ್ಪ್ಲೇ ಮಾಡ್ತೀನಿ. ನಿಯರ್ ಯಾರಾದರೂ ನೀವು ಮೇಕಪ್ ಅತಿ ಮಾಡಿಸ್ಕೊಳ್ಳೋದಿದ್ರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನಂಬರ್ ಏನು ಡಿಸ್ಪ್ಲೇ ಆಗೋದಿಲ್ಲ, ಅವ್ರ ನಂಬರ ವಾಟ್ಸಪ್ ಅತಿ ಮಾಡಿ ಅಥವಾ ಕಾಲ್ ಅವೈಲೇಬಲ್ ಐತಿಲ್ಲ ನೋಡಿರಿ, ಚೆಕ್ ಮಾಡಿ ನೀವು. ರೀಸನಬಲ್ ರೇಟಲ್ಲಿ ಮಾಡಿಕೊಡ್ತಾರೆ. ಯಾಕಂದ್ರೆ 18-19 ವರ್ಷದ ಸರ್ವಿಸ್ ಅಂತಂದ್ರೆ ಮೇಕಪ್ ಭಾಳ ಚಂದ ಮಾಡಿದ್ರು. ಇಲ್ಲಿ ಭಾಗ್ಯದ ಅವ್ರು ಇದನ್ನ ಮಾಡಾಕತ್ತಿದ್ರಲ್ಲ, ಕೆಲವೊಂದಿಷ್ಟು ವಿಡಿಯೋ ಕ್ಲಿಪ್ಪಿಂಗ್ ಅಷ್ಟೇ ತಗೊಂಡು ಈ ಡ್ರೆಸ್ಸಿನ ಮ್ಯಾಗ. ಆಕಿ ಪಾಪ ಫುಲ್ ಬಾಡಿ ಎಲ್ಲ ಟೈಟಾಗಿ ಹಿಡ್ಕೊಂಡ್ಬಿಟ್ಟಾಳ.
ಈಗ ಹಳದಿ ಶಾಸ್ತ್ರ ನೋಡ್ರಿ, ಹಳದಿ ಫಂಕ್ಷನ್.
ಎಲ್ಲರೂ ಹೇಳಾಕತ್ತಿದ್ರ ಮೈ ಲೂಸ್ ಬಿಡ, ಲೂಸ್ ಬಿಟ್ಟು ಅವ್ರ ಜೊತೆ ಕಂಫರ್ಟಬಲ್ ಆಗಿರು ಅಂತಂದ್ರೆ ಅವಳಿಗೆ ಪಾಪ ಒಂಥರ ಮುಜುಗರ ಅಂತ ಅನ್ಸಾಕತ್ ಬಿಟ್ಟೈತಿ.
ಅದ್ರೊಳಗ ಹಾಕ್ಬೇಕ್ರಿ.
ಅದ್ರೊಳಗೆ ಅವರು ಕನ್ನಡ ಮಾತಾಡ್ತಾರ, ಇಲ್ಲಂತಲ್ಲ, ಸ್ವಲ್ಪ ಸ್ವಲ್ಪ ಕನ್ನಡ ಅಷ್ಟು ಪರ್ಫೆಕ್ಟಾಗಿ ಮಾತಾಡಂಗಿಲ್ಲ ಅಂದ್ರೆ ಸ್ವಲ್ಪ ಸ್ವಲ್ಪ ಮಾತಾಡ್ತಾರೆ.
ಸ್ವಲ್ಪ ನೀರ್ ಹಾಕಿ ಒಂದ್ ಚರಗಿ ಒಳಗ ನೀರ್ ಹಾಕಿ ಅವನ್ನ ಕಲಸ್ಬೇಕ್ರಿ. ಇಲ್ಲಿ ಎಲ್ಲಾರ ಚರಗಿ ಹುಡ್ಕೊಂಡ್ ಬರ್ರಿ.
ಈಗಲೇ ಅರ್ಶಿನ ಶಾಸ್ತ್ರಕ್ಕೆ ರೆಡಿಯಾಗಿ ಹೊಂಟೇವಿ.
ಹಳದಿ ಫಂಕ್ಷನ್ ರೆಡಿ ನೋಡ್ರಿ.
ಇದೆಲ್ಲ ನಡೆದಿರೋದ ಮಧ್ಯರಾತ್ರಿನ.
ಏನಿಲ್ಲ ಮೇಕಪ್.
ಕೆಲವೊಂದು ಕಡೆ ಶಾಸ್ತ್ರಗಳು ಮಧ್ಯರಾತ್ರಿ ನಡೀತಾವಂತ, ಕೆಲವೊಂದು ಕಡೆ ಮಧ್ಯರಾತ್ರಿ ಎಲ್ಲ ಶಾಸ್ತ್ರ ಮಾಡಂಗಿಲ್ಲ.
ಯಾರಿಗ್ರಿ?
ಇಲ್ಲಿ ಏನಾತಂತಂದ್ರೆ ಸೀರೆ ಒಂದು ಮಿಸ್ ಆಗ್ಬಿಟ್ಟೈತ, ಹಳದಿ ಸೀರೆ. ಹಾಗಾಗಿ ಅವ್ರ ಹಸ್ಬೆಂಡ್ ಹೇಳಾಕತ್ತಿದ್ರು, ಅಯ್ಯೋ ಅಂದರೆ ಎಲ್ಲರೂ ಅರ್ಶಿನ ಶಾಸ್ತ್ರ ಅಂತಂದ್ರೆ ಈಗೆಲ್ಲ ಟ್ರೆಂಡಿಂಗಲ್ಲಿ ಅದಾವಲ್ಲ, ಹಳದಿನ ಹಾಕ್ಕೋಬೇಕಂತೇಳಿ. ಮಿಸ್ ಆಗಿರೋದ್ರಿಂದಾಗಿ ಪಾಪ ಏನು ಮಾಡೋಕೆ ಆಗಂಗಿಲ್ಲ. ಬೇರೆದವ್ರ ಸೀರೆನೂ ವೇರ್ ಮಾಡೋ ಹಾಗಿಲ್ಲ. ಯಾಕಂದ್ರೆ ಅವ್ರ ಮದ್ವೆ ಟೈಮಲ್ಲೇ ಹೊಸ ಸೀರೆಗಳನ್ನ, ಹೊಸ ಡ್ರೆಸ್ ಆಗಲಿ ಸೀರೆ ಆಗಲಿ ವೇರ್ ಮಾಡ್ಬೇಕಾಕೈತಿ. ಹಾಗಾಗಿ ಅದೇ ಸೀರೆ ಅದು ಮಿಸ್ ಆಗಿ ಈ ಸೀರೆ ಬಂದಿತ್ತು, ಇದನ್ನ ವೇರ್ ಮಾಡಿದ್ದಳು. ಈಗಿಲ್ಲೇ ಅರ್ಶಿನ ಶಾಸ್ತ್ರ ಶುರು ಹೋಗೈತಿ.
ಅರ್ಶಿನ ಶಾಸ್ತ್ರ ಅರ್ಶಿನ ಎಲ್ಲ ಹಚ್ದಿಂದ, ಎಣ್ಣೆ ಐತಿ ಹಚ್ಚಿ ಅರ್ಶಿನ ಹಚ್ದಿಂದ ಎಲ್ಲರೂ ಮದುಮಕ್ಕಳಿಗೆ ಅರ್ಶಿನ ಹಚ್ಚಿ <clears throat> ಶಾಸ್ತ್ರನ ಮಾಡೋದು ಸಿಕ್ಕಾಪಟ್ಟೆ ಫುಲ್ ಜೋಶಲ್ಲನ್ನ ಇರ್ತೈತಿ. ಖುಷಿ ಆಕೈತೆ ಅದೊಂಥರ. ಅದು ಸ್ಪೆಷಲ್ ಎಕ್ಸ್ಪೀರಿಯನ್ಸ್ ಎಲ್ಲ ಹೆಣ್ಮಕ್ಳಿಗಾಗಲಿ ಗಂಡು ಮಕ್ಕಳಿಗಾಗಲಿ ಮದ್ವೆ ಟೈಮಲ್ಲಿ ಅರ್ಶಿನ ಶಾಸ್ತ್ರ ಅನ್ನೋದು. ಇಲ್ಲಿ ಹುಡುಗಗೆ ಮತ್ತು ಹುಡುಗಿಗೆ ಏನು ಎಣ್ಣೆ ಹಚ್ಚಾಕತ್ತಾರಲ್ಲ, ಇವರು ಹುಡುಗನ ತಂಗಿ ಅಂತ ಅನಿಸ್ತೈತೆ. ತಂಗಿ ಅಥವಾ ಇಲ್ಲ ತಂಗಿನೇ ಇರ್ಬೋದು, ಅಕ್ಕ ಅಲ್ಲ. ಇವರು ಒಬ್ಬರ ಹೆಣ್ಮಗಳು. ನಾವೆಲ್ಲರೂ ಮಧ್ಯರಾತ್ರಿ ಅಂತಂದ್ರೂ ಮದ್ವೆಗಂತ ಹೋಗಿರ್ತಿಲ್ಲ, ಫಂಕ್ಷನಲ್ಲಿ ಅದನ್ನು ನೋಡೋದು ಎಂಜಾಯ್ ಮಾಡೋದನ್ನು ಖುಷಿ ಪಡ್ತಿರ್ತೀವಿ. ಅವಾಗ ನಿದ್ದೆ ಅದು ಇದು ಅಂತ ಏನೂ ಬರೋಂಗಿಲ್ಲ. 12:30 ಅಥವಾ 12:45 ಗಂಟೆಗೆ ಅರ್ಶಿನ ಶಾಸ್ತ್ರ ಶುರು ಆತು. ಸಾರಿ, ಅರ್ಶಿನ ಶಾಸ್ತ್ರ ಶುರು ಆತು. ಈ ಕಂಟಿನ್ಯೂ ವ್ಲಾಗ್ನ ನೀವು ನೋಡ್ಕೊಂಬರ್ರಿ. ಅದೇ ಹೇಳಿದ್ನಲ್ಲ, ಕೆಲವೊಂದು ಶಾಸ್ತ್ರಗಳು ನಮ್ಮ ಕಡೆ ಮತ್ತು ಆ ಕಡೆ ಎಲ್ಲ ಸೇಮ್ ಆಕ್ಕವ. ಈಗೆಲ್ಲ ಸಿನಿಮಾ ಮತ್ತು ಸೀರಿಯಲೆಲ್ಲ, ಸೀರಿಯಲಲ್ಲಿ ಹೆಂಗೆ ಮಾಡ್ತಾರಲ್ಲ ಅದೇ ಥರನೂ ಶಾಸ್ತ್ರಗಳನ್ನು ಮಾಡಾಕತ್ಬಿಟ್ಟಾರ. ಕೆಲವೊಂದು ಮೊದಲಿನ ಕಾಲದಲ್ಲಿ ಮೊದಲಿಂದನೂ ಒಂದೊಂದು ಮನೆತನದಾಗ ಹೆಂಗೆ ಶಾಸ್ತ್ರಗಳು ಶುರು ಮಾಡ್ಕೊಂಬಂದಿರ್ತಾರೆ, ಅವನು ಕಂಟಿನ್ಯೂ ಮಾಡ್ತಾರೆ. ಮತ್ತು ಅದ್ರೊಳಗೆ ಮತ್ತು ಎಕ್ಸ್ಟ್ರಾನು ಈಗಿನ ಟ್ರೆಂಡಲ್ಲಿರೋನು ಅವನು ಸೇರಿಸ್ಕೊಂಡಿರ್ತಾರೆ. ಚಂದ ಆಕ್ಕವು ಮದ್ವೆಗಳೆಲ್ಲ. ನನಗೆ ಹೆಂಗೆ ಅಂತಂದ್ರೆ ಪರ್ಸ್ನಲಿ ನನಗೆ ಏನು ಅನಿಸ್ತೈತೆ ಅಂದ್ರೆ, ಮದ್ವೆನ ಸಿಂಪಲ್ಲಾಗಿ ಹೆಂಗೆ ಆಕ್ಕೇವಿ, ಗ್ರ್ಯಾಂಡಾಗಿ ಆಕ್ಕೇವಿ, ಸಿಂಪಲ್ಲಾಗಿ ಆಕ್ಕೇವಿ ಅನ್ನೋದು ಮುಖ್ಯ ಅಲ್ಲ. ಲೈಫನ್ನು ಎಷ್ಟು ಗ್ರ್ಯಾಂಡಾಗಿ ನಾವು ನಡ್ಸ್ಕೊಂಡು ಹೋಗ್ತೀವಿ, ನಾವು ಎಂಜಾಯ್ ಮಾಡ್ತೀವಿ, ಲೈಫಲ್ಲಿ ನಾವು ಎಷ್ಟು ಖುಷಿಯಾಗಿರ್ತೇವೆ ಅನ್ನೋದು ಇಂಪಾರ್ಟೆಂಟ. ಪ್ರತಿಯೊಬ್ಬರ ಜೀವನದಲ್ಲಿಯೂ ಮದುವೆ ಅನ್ನೋದು ಭಾಳ ಅಂದ್ರೆ ಭಾಳ ಏನಂತ ಟರ್ನಿಂಗ್ ಪಾಯಿಂಟ್ ಅಂತ ಹೇಳ್ಬೋದಾ, ಏನಂತ ಹೇಳ್ಬೋದು ನೋಡಿರಿ. ಆಮ್ಯಾಗ ಹುಡುಗ ಹುಡುಗಿ ಲೈಫನ್ನು ಚೇಂಜ್ ಆಗಿಬಿಡ್ತೈತಿ. ಮೊದಲೆಲ್ಲ ಮದುವೆ ಆದಿಂದ ಹೆಣ್ಮಕ್ಳು ಗಂಡನ ಮನೆಗೆ ಬರ್ಬೇಕಾದ್ರೆ ಅತ್ತು ಕೊರಗು ಒಂದು 8-15 ದಿನಗಟ್ಲೆನೂ ಅಳ್ತಿದ್ರಂತೆ. ಆದರೆ ಈಗಿನ ಕಾಲದಲ್ಲೆಲ್ಲ ಕಡಿಮೆ, ಯಾಕಂದ್ರೆ ಆವಾಗೆಲ್ಲ ಸಿಕ್ಕಾಪಟ್ಟೆ ಟಾರ್ಚರ್ ಅದು ಇದು ಹೀಗೆಲ್ಲ ಇರ್ತಿತ್ತಲ್ಲ. ಈಗಿಲ್ಲ ಅರ್ಶಿನ ಶಾಸ್ತ್ರ ಎಲ್ಲ ಮುಗೀತು. ಅರ್ಶಿನ ಶಾಸ್ತ್ರ ಕೆಲವೊಂದಿಷ್ಟು ಫೋಟೋ ತಗೊಳಕ್ಕೆ ನಮಗೂ ಕರೆದ್ರೆ ಫುಲ್ಲು ಟಯರ್ಡ್ ಅಂತ ಆಗ್ಬಿಟ್ಟಿತ್ತು. ಸುಮ್ಮನೆ ಕುರ್ಚಿ ಮ್ಯಾಗ ಕುಂತು ಬಿಟ್ಟಿದ್ವಿ ನಾವು ವಿಡಿಯೋ ಮಾಡ್ಕೊತನ. ಎಲ್ಲ ಫ್ರೆಂಡ್ಸ್ ಫ್ಯಾಮ್ಲಿಯವ್ರು ಎಲ್ಲರೂ ಸೇರಿ ಫೋಟೋ ಎಲ್ಲ ತಕ್ಕೊಂಡು ಆದಿಂದ ಇಲ್ಲಿ ಸುರ್ಗಿ ಸುತ್ತಿಸ್ತಾರೆ.
ಆಕಿ ನಗ್ತಾ
ಅಂತಾರ ನಗ್ತಾರ.
ಆಕಿ ಇತ್ತಾಗಿನ ಆಕಿ. ನಮ್ ಊರ್ ಕಡೆ ಇಲ್ಲಿ ಬಾಳ ಫರ್ಕ್ ಐತದ.
ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾನು ಈ ವ್ಲಾಗ್ ಶುರು ಮಾಡಕತ್ತೀನಿ. ಇವತ್ತಿನ ವ್ಲಾಗ್ ಹೆಂಗಿರ್ತೈತೆ ಅಂತ ಹೇಳಿ ನೋಡೋಣ ಅಂತ.
ಇದು ನೆಕ್ಸ್ಟ್ ಡೇ ಮಾರ್ನಿಂಗ ನಾವು ಮಕ್ಕೋಬೇಕಾದ್ರೆ 3:30 3:45 ಆತ. ಆಮ್ಯಾಗ ಮಕ್ಕೊಂದು ಹೊಳ್ಳಿ 6 ಗಂಟೆಗಂದ್ರೆ ಎದ್ದೀವಿ. ಎದ್ದು ಬೆಳಗ್ಗೆ ಸೂರ್ಯ ಉದಯ ಆಗಿದ್ದನ್ನು ತೋರ್ಸಾಕತ್ತೀನಿ ನೋಡ್ರಿ. ಇಲ್ಲಿ ಮದ್ವೆ ನಡೆದಿದ್ದ ರಾಮಲಿಂಗೇಶ್ವರ ದೇವಸ್ಥಾನ ದಡ್ಡಿ ಅನ್ನೋ ಊರಲ್ಲಿ ನಡೆದಿತ್ತು. ನಾನು ಮರ್ತು ಬಿಟ್ಟಿದ್ದೆ ನೋಡ್ರಿ ಅದನ್ನು. ಒಬ್ರು ಕಮೆಂಟ್ ಹಾಕಿದ್ರು ದಡ್ಡಿ ಎಲ್ಲ ಇದು ಅಂತ ಹೇಳಿ, ಅವರಿಂದ ಮತ್ತು ನಂಗೆ ನೆನಪಾತು.
ಅರ್ಶಿನ ಶಾಸ್ತ್ರ ಐತಿ, ರಾತ್ರಿನ ಮುಗ್ದೈತಿ. ಈಗ ಮಾಂಗಲ್ಯ ಧಾರಣೆ ನೋಡ್ರಿ, ಮುಗ್ದೈತಿ ಏನು ಬಿಡೈತಿ ಗೊತ್ತಿಲ್ಲ. ನಾವು ಇಲ್ಲೇ ರೆಡಿ ಹಾಕೊಂತ ಕುಂತೀವಿ. ಈ ಥರ ಹಾಕೊಂಡೇನಿ ಹೇರ್ ಸ್ಟೈಲ್.
ಸಾಡಿ ಚಂದ ಆಗ್ಯಾರ.
ಬ್ಲೌಸ್ ಚೆನ್ನಾಗೈತಿಲ್ರಿ, ಅವಸರದಾಗ ಹೊಲ್ಕೊಂಡು.
ಅಲ್ಲೇ ಇದ್ದಾನ ಮಗ, ಅಲ್ಲೇ ಬಿಟ್ಟು ಬಂದಲ್ಲೇ ಏನು?
ಇಲ್ಲಿ ಹುಡ್ಕ್ಯಾಡಕತ್ತ ಆಕಿ. ಎಲ್ಲಿ ಇಲ್ಲಿ ಹೊರಗ? ಐ ಮಂದಿ ಎಲ್ಲ.
ಅಕ್ಕಿ ಕಾಳು.
ಕುಂಕುಮ ಕುಂಕುಮ ಇದ್ರೆ ಚಂದ ಅನಿಸ್ತೈತಿ. ಖಾಲಿ ಖಾಲಿ, ಖಾಲಿ ಖಾಲಿ ಅನ್ಸಂಗಿಲ್ಲ. ಇವ್ರೆಲ್ಲದಾರ ನಮ್ಮ ಮಂದಿ.
ಏ, ಅಕ್ಕಿ ಕಾಳು ಕೊಟ್ರನ್ನ ಎಲ್ಲಾರ್ಗೆ? ಅಯ್ಯ ತಾ ಮತ್ತ. ಏನ್ ಕೊಂಡ್ಕೊಂಡ್ ಬಂದಾನ ನೋಡು.
ಇದು ಸ್ಟಡಿ ನನ್ನ ಫೋನ್ ಸ್ಟಡಿ ಕೆಲ ಬಾಗ್ಯಾಕ ಬರೋಲ್ಲ.
ಏ ಸರಿ ಬಸ್ಸು. ಅಯ್ಯ, ವಿಡಿಯೋ ಬರ್ತದೆ ಸರಿ. ಏ ರುಕ್ಮಿಣಿ ಅಂಟಿದ ಅತ್ತೆ.
ನಂದ್ರ.
ಓ.
ಹಾಂ ರೀ, ಅವ್ರ ಮದ್ಮಕ್ಕಳ ಹೈಲೈಟ್ ಆಗಲಿ,
ಅವ್ರನ್ನ ಹಿಡ್ದನ್ರಿ.
ಅವ್ರದ್ದು ಹೈಲೈಟ್ ಆಗಲಿ ಹಂಗೆ.
ದೂರ
इकडे बघा, समोर बघा.
ಏ ತಮ್ಮ, ಅವರು ಬರ್ತಾರಲ್ಲ. ಏ ಮಾಮ, ಅಲ್ಲಿ ಬರ್ರಿ, ಬಾಸಿಂಗ್ ಕಟ್ಟೋಲು.
ಏ
दीदी इथं बघ, दीदी इथं बघ.
थांबा जरासं.
नाही नाही, ಅವ್ರು ಕಟ್ಟೋದಲ್ರಿ ನಿಮಗೆ ಬಾಸಿಂಗ.
ದಾಜಿ ಕೊಟ್ಟಾರ, ದಾಜಿ ಕಟ್ಟಬೇಕ್ರಲ್ಲ.
ಬಾಸಿಂಗ ಅಲ್ಲಿ ಕಟ್ಟಬೇಕ್ರಿ.
जोडीने निघतात.
ಹಾ, ಇವ್ರ ಜೋಡಿ ನಿಮ್ಮ ಪಪ್ಪ ಅನ್ನಂದ್ರೆ
ಅವ್ನ್ ಹಿಡ್ಕೋರಿ ಅಲ್ಲೇ. ಅಕ್ಕ ಅಪೋಸಿಟ್ ಎಕ್ಸ್ಚೇಂಜ್.
ಕೈ ಹಾಕ್ಲೆ ನಡಕ್ರಿ.
इकडे बघ. एकामेकाकडे बघा मारुती.
ಸೈಡ್ ಸೈಡ್ ಅಂತಾರ ಅವ್ರೆಲ್ಲ.
भाग्यावर ಅವ್ರ ಕಡೆ ನೋಡ್ರಿ.
ಅರ್ಶಿಣದ ಕಟ್ಟೆ ಮರಾಠ ಮಂದಿ ಹಚ್ತಾರಲ್ಲ.
ಅವ್ರ
ಹಾ, ಬಾಳ ಕಾಣಕತ್ರಿ ಸರ್, ಕಾಣತಾರ.
दाजी दीदी स्टेरिंग फिरवा.
ಓಕೆ ಓಕೆ,
झालं झालं, स्टेरिंग आता त्यांच्या हातात.
ಇತ್ತೋರಿ ಇತ್ತೋರಿ.
सरका थोडं मागचं. ए दीदी, घालून थांब बांधावे.
ए दीदी, संपला दीदी, झालं.
थांब थांब मारुती थांब.
झालं.
सर आलेलं सर पूर्ती सर येला
ಅಂದ್ರ
ओपन
पूर्ती अक्का ಈ ಸೈಡ್ ಬರ್ರಿ.
ಉಲ್ಟಾನ ಕಟ್ಬೇಕು, ಉಲ್ಟಾನ ಕಟ್ಬೇಕ್ರಿ. ಒಂದ್ ತಿಂಗಳ ಆದ್ಮೇಲೆ ಅದನ್ನ ಬದಲಾಯಿಸಿ ಮಾಡೋದೈತಿ.
ಹಲೋ ಮೇಡಮ್, ಪೂರ್ತಿ सगळेजण या साईडला या.
ಒಂದ್ ತಿಂಗಳ ಉಲ್ಟಾನ ಕಟ್ಬೇಕು. ಹಾ, ಏ ಮಹಾರಾಷ್ಟ್ರ ಅಟ್ಟ ಅಲ್ರಿ, ಎಲ್ಲಿ ಹೋದ್ರೆ ಉಲ್ಟಾನ ಕಟ್ಬೇಕು ಮಂಗಳಸೂತ್ರ.
ಹಲೋ
ಒಂದ್ ತಿಂಗಳ್ರಿ, ಒಂದ್ ತಿಂಗಳ ಆದ್ಮೇಲೆ ಅದನ್ನ ಬದಲಾಯಿಸ್ಕೋಬೇಕು, ಅವಾಗ ಮಾಡೋದಿರ್ತೈತ್ರಿ ಅದು.
ಮೇಡಮ್,
ಪೈಲ ಶುರುವಾತಿ ಒಂದ್ ತಿಂಗಳ ಉಲ್ಟಾನ ಕಟ್ಬೇಕು. ಒಂದ್ ತಿಂಗಳ ಆದ್ಮೇಲೆ ಅದನ್ನ ಮಂಗಳಸೂತ್ರ ಬದಲಾಯಿಸ್ತಾರಲ್ಲ.
ಅಜ್ಜಿರಿ ಅಜ್ಜಿರಿ ಆ ಸೈಡಿಗೆ ಬರ್ರಿ.
ಹಾ, ಚೇಂಜ್ ಆಕೈತಿ ನಮ್ಮಲ್ಲಿ.
ಆಕ್ಚುಲಿ ಒಂದ್ ಸೀದಾ ಒಂದ್ ಉಲ್ಟಾ ಕಟ್ಟಬೇಕ ಅದನ್ನ ತಂತಿ ಅಕ್ಷರನ ಎರಡು ಉಲ್ಟಾನ ಅದು.
ಹಾ ಬಾನ್
ಏ ಇಲ್ರಿ, ಅದ್ ಎರಡು ಈ ಕಡೆ ಉಲ್ಟಾನ ಮಾಡ್ತೇವೆ. ಎರಡು ಎರಡು ಉಲ್ಟಾನ, ಎರಡು ಉಲ್ಟಾನ.
अरे ಬಾನ್.
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಒಂದ್ ಸೀದಾ ಒಂದ್ ಉಲ್ಟಾ ಹಾಕ್ಬೇಕು.
ಜರ ಮುಂದೆ ಬಿಟ್ಕೊರಿ. ಮತ್ತೆ ಹಿಂದ್ ನೋಡ್ರಿ, ಆ ದಾರದ ನೋಡಕ್ ಆಗಬಾರ್ದು. ಒಂದ್ ಸೆಕೆಂಡ್ ತಡ್ರಿ, ಗಡಬಡಿ ಮಾಡ್ಬೇಡ್ರಿ. ಈ ದಾರ ತೆಗೀರಿ, 3 ಗಂಟೆ ಹಾಕ್ಬೇಕು.
ಅವ್ರು ಈಗ ಕಟ್ತಾನ ತಗೋರಿ ಅವ್ರು. ಅವಂಗೆ ಗೊತ್ತೈತ್ರಿ.
ಏ
ಸರಗ ದೀದಿ ದೀದಿ ಸರಕ್.
ಕಟ್ಟುತ್ನ್ಯಾಗ ಫೋಟೋ ಹೊಡಿಲ್ಲ ಮತ್ತೆ ಹಿಂದ ಎಲ್ಲಾರ್ದು ಹೊಡಿತೀರಿ ಮತ್ತ.
ಅವ್ರ ಕಡೆ ನೋಡ್ರಿ, ಅವ್ರ ಕಡೆ ನೋಡ್ರಿ, ಕೆಳಗ್ ನೋಡ್ರಿ, ಕೆಳಗ್ ನೋಡ್ರಿ, ಕೆಳಗ್ ನೋಡ್ರಿ.
ಹಾ, ಅಲ್ರಿ, ಕಟ್ಟುತ್ನ್ಯಾಗ ಹಿಂದ ಫೋಟೋ ಹೊಡಿಯಂಗಿಲ್ಲ ನೀವು.
ಈಗ ಅಕ್ಕ ಅಕ್ಕ ಈಗ ನಮಸ್ಕಾರ ಮಾಡ್.
ಗಂಟು ಸಾಕ್ಷಿ,
ಹಾ,
ಈಗ ನಮಸ್ಕಾರ ಮಾಡ್.
3 ಗಂಟೆ ಸಾಕ್ಷಿ ಫೋಟೋ ಬೇಡ.
ಇದು ಸೀದಾ ನಮಸ್ಕಾರ ಮಾಡ್. ಮುಂದೆ ಮುಂದೆ
3 ಗಂಟೆ
ಮುಂದೆ ನೋಡು, ಮುಂದೆ ನೋಡು.
ಮುಂದೆ ನೋಡ ನೋಡುದು ಈ ಕಡೆ ಮಾಡಕ್ ಕೈ ಮುಗಿ.
ಸ್ಮೈಲ್ ಕೊಡು, ಸ್ಮೈಲ್ ಕೊಡು.
ಭಾಳ ಜೋರ್ ಜರ ಗಂಟು ಕೂತಿದ್ದಿಲ್ಲ ಗಚ್ಚಿ.
ಹಾಯ್. वर्धच पेश
ಇಲ್ಲ ಇಲ್ಲ, ಸರ್ವಮಂಗಲ ಅದಾದ್ಮೇಲೆ ಏನು ಮಂಗಳ ನಾವ್ರಿ ಇನ್ನ ಬಲಗಡೆ ಕುಂತಾರ.
काय झालं विचार? आज वार कुठला विचार? आज वार
ಇನ್ನು ಬಲಗಡೆ ಯಾಕೆ ಕುಂತಾರ? ಮಂಗಲಸೂತ್ರ ಕಟ್ಟಿದ್ದು ಅಂತ ಯಜಮಾನ್ ಅವಾಗ ಬಲಗಡೆ ಕುಂತಾರ.
ಅವ್ರ ಕಡೆ ನೋಡ್ರಿ, ಅವ್ರ ಕಡೆ ನೋಡ್ರಿ.
ಈಗ ಯಾಕೆ ಕುಂತಾರ ಮಂಗಳ ಕಟ್ಟುಕಿಂತ ಮೊದಲ ಬಲಕ್ ಬರಂಗಿಲ್ಲ.
ಓಕೆ.
ಇಲ್ಲಿ ನೋಡಿ, ಎದ್ ನಿಲ್ರಿ, ನೀವು ಕೈ ಹಿಡ್ರಿ, ನೀವು ಕೈ ಹಿಡ್ರಿ, ಎದ್ ನಿಲ್ರಿ, ನೀವು ಎದ್ ನಿಲ್ರಿ, ನೀವು ಎದ್ ನಿಲ್ರಿ. ಸಾವಕಾಶ ಕೈ ಹಿಡ್ಕೊಂಡ್ರೆ ಇವ್ರು ಆಚೆ ಕಡೆ ಬರ್ಲಿ, ನೀವು ಈಚೆ ಕಡೆ ಬರ್ಲಿ. ಎದ್ ನಿಲ್ರಿ.
थांब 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 थांब.
ತಮ್.
सरक सरक सरक.
ಮುಂದೆ ಮಾಡಿ ಮುಂದೆ
ಮೊಬೈಲ್ ಹೊಡ್ಕೋತಿದ್ರು ಸುಳ್ಳರ್ ನಾವು.
ಮತ್ತ ನವದ ಉಪಾಸಿ ಕುಂತ ನೋಡ್ದೆ ಮುಂದೆ. ಒನ್ ಹಾಕಿದೆ.
ಫೋಟೋ ಇಲ್ಲಕ್ಕ.
ಒನ್ 2 3.
ಎಲ್ಲಾರು ಇದಕ್ಕೆ ಒಂದೊಂದು ಕ್ಯಾಮ್ರಾ. ಕೈ ಬಿಡಬೇಡ್ರ ನೀವು, ಈಚೆ ಕಡೆ ಬರ್ರಿ. ಕೈ ಬಿಡೋದಿಲ್ಲ ಒಟ್ಟ.
ಕೇಶವ್ ನನ್ ಕೇಶವ್
ಅಲ್ಲಿ ಕಳ್ಕೊಂಡ್ರಿ ನಾನು ಕೈ ಬಿಡಬೇಡ. ಕುಂಡ್ರಿ ಅಲ್ಲೇ.
ये 35 आओगी तू कैनन की आएगी 35 अबे आहे की त्याच बॅगेत कॅमेरा घेतला त्याबॅगेत 35 रही तिला.
ಮಾಲಿ ಕೊಡ.
मी काय करू?
ತೋರಿ ನೀವು ಕೈ ಮಾಲಿ ಹಾಕ್ಬೇಕ್ರಿ.
ए मागचे सरकार
ಕೈ ನಡಗಾಕ್ತಾರ ಗಂಡ ಹಾಕಾಕ.
ಅದಕ್ಕೆ सांगितले.
एक हात वरती, एक हात खाली. कसला फोटोग्राफर?
आणि नंतरला पण हात होत आहे व्यवस्थित ठेवा. ಬರಂಗಿಲ್ಲ. ಜಯ ಮಹಾರಾಷ್ಟ್ರ.
ಏ, ಹಂಗ್ ಅನ್ಬೇಡ್ರಿ, ನಾವು ಕರ್ನಾಟಕದವ್ರು.
सीमा भागले, सीमा भागले.
सीमा प्रश्न.
ಹಾ, ಪಟ್ ದಿಸಿ.
ಆಯ್ತು ಆಯ್ತು.
ಅವ್ರು ಮಾರುತಿ ಕಮ್ಮಿ
ಅಕ್ಕಿ ಕಾಳು ಕೊಡ್ರಿ ಎಲ್ಲಾರ ಕೈಯಾಗ.
ನೀವಷ್ಟ್ ಮಾಡ್ರಿ ಅಲ್ಲಿ.
ಕೊಟ್ಟಿದಾರ್ರಿ? ಇಲ್ಲೊಂದ್ ಸ್ವಲ್ಪ ಕೊಡ್ರಿ.
ಹಾ ಮಾರುತಿ.
Thanks ರೀ.
ಶರಣ್ಯೇ ತ್ರ್ಯಂಬಕೆ ಗೌರಿ ಶ್ರೀ ಗಣನಾಯಕಂ ಗಜಮುಖಂ ಮೋರೇಶ್ವರಂ ಸಿದ್ಧಿದಂ ಬಲ್ಲಾಳೋ ಮುರುಡಂ ವಿನಾಯಕಮಂ ಚಿಂತಾಮಣಿ ದೇವುರಂ ಲೇನ್ಯಾದ್ರಿ ಗಿರಿಜಾತ್ಮಕಂ ಸುವರದಂ ವಿಘ್ನೇಶ್ವರಂ ಓಂಜರಂ ರಾಮೋ ರಾಂಜನ ಸಂಸ್ಥಿತೋ ಗಣಪತಿಂ ಸೂರ್ಯ ಸದಾ ಮಂಗಲಂ ಶುಭ ಮಂಗಲ ಸಾವಧಾನ. ಗಂಗಾ ಸಿಂಧು ಸರಸ್ವತಿ ಜಯ ಯಮುನಾ ಗೋದಾವರಿ नर्मदा कावेरी शरयू महेंद्र तनया चर्मण्वती वेदिका क्षिप्रा वेत्रवती महासुर नदी ख्याता जया गंडके पूर्णा पूर्णे तले समुद्र सहिता सूर्या सदा मंगलम शुभ मंगल सावधान। सीतारामपति दिशेत जगती चंद्रा प्रतिरोहिणी सावित्री पति सत्यवान जनुके नारायण लक्ष्मी काली रुक्मिणी मालिका सुकरे तो आनंद पन श्रीधर तैसे सोमे सरस्वती गणपते पूर्या सदा मंगलम शुभ मंगल सावधान। या कुंदे तुषारहारधवला या शुभ्रवस्त्रावृता या वीणावरदंडमण्डितकरा या श्वेता पद्मासना या ब्रह्माच्युतशंकरदैवे सदा वंदिता सा मा पातु सरस्वती भगवते पूर्या सदा मंगलम शुभ मंगल सावधान। श्री महेश्वर पर्वतार महिमा गंगाधरं शैलजां बाजको समितो चंद्रकचूडामणि रामालोचनरुण्णमालिवर्णं दिक्पालक वल्लभाय केशविಗೆ ಮದುವೆಗೆ ಪಾಳಕ ವೈದು ಸೂರ್ಯ ಸದಾ ಮಂಗಲಂ ಶುಭ ಮಂಗಲ ಸಾವಧಾನ. ಎಲ್ಲರೂ ಕಾಲಾಗಿ ಚಪ್ಪಲ್ ತೆಗೀರಿ. ಓಂ ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೈವ ವಿದ್ಯಾಬಲಂ ದೈವಲಂ ತದೇವ ಗೌರೀಪತಿ ತೆಂಗ್ ಸ್ಮರಾಮಿ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಪದೇ ಶಿವ ಹರ ಹರ ಮಹಾದೇವ.
ಕಂಡ್ರೆ ನೀವು.
2, 3, हसा टाका.
हे झालं रे, गिराक खपलं रे.
ಒಳಗ ಕಟ್ಟ್ಯಾವ.
ಒಳಗ್ ಫ್ಯಾನ್ ಇಲ್ಲ, ಏನಿಲ್ಲ.
ನೀವು ಯಾರು ಹೋಗುಲ್ಲ.
ಇಲ್ರಿ, ಇದ ಅವ್ರಿಗೆ
ಅಡ್ವೆ ಹಂಗಾದ್ರೆ.
ಅದ್ ಹಿಂಗ ನಾವ್ ಇದ ಕಟ್ತಾರಲ್ಲ ಗುರು ಬ್ರಹ್ಮ ಗಂಟೆ ಕಟ್ಟಕ್ ಹಿಂಗ ಅರಿವಿ ಅದು ಕೊಡ್ರಿ ಅವ್ರ ಹುಡುಗಿ ಕಡೆ.
ಮೇಲ್ ಮುಸುಕ್ರಿ, ಮೇಲ್ ಮುಸುಕ.
ಎಲ್ಲ ಆ ದೇವ್ರಿ.
ಮೇಲ್ ಮುಸುಕ ಹಾಕಕತ್ತಾರ.
ಹಾಳಿ ತಗೊಂಡ್ ಕುಂಡ್ರ. ಹಾಕೋ. ಆ ಹಾಳಿ ತಗೋ ಅಲ್ಲಿ, ವೈಟ್ ಹಾಳಿ ಐತ್ ನೋಡ್. ಏ ಸಣ್ಣ, ಅಲ್ಲಿ ಅದ್ನ ಹಾಳಿ ತಗೋಪಿ.
ಅರೇತನಮ್ಮ.
ಸ್ಪಂಜ್ ತಗೋ ಅದ್ನ. ಅಲ್ಲಿ ಸ್ಪಂಜ್ ಹಾಕೈತ್ ನೋಡು.
ಬನ್ನಿ, ನಾ ಇಲ್ಲೇ ಇರೋ. ಅವ್ರಿಗೆ ಅವ್ರಿಗೆ ಕುಂಡ್ರಿ ನೀವು. ಇದನ್ನ ಹಿಡ್ಕೋರಿ ನೀವು. ಅವ್ರ ಬ್ಯಾಗ್ನ್ಯಾಗ ಹೋಗಿ ಕೊಡ್ರಿ ಅಲ್ಲಿ. ಏ, ಅಷ್ಟೇ ಇಟ್ಕೊಂಡ್ ಕುಂಡುದ ಹೊಲಸಕ್ಕದ.
ಅವ್ರು ಏನು ಮಾತಾಡಕತ್ತಾರ ನೋಡ್ರಿ.
ಒಂದ್ ವರ್ಷ ತುಂಬಕ್ಕೆ ಪ್ರೆಗ್ನೆಂಟ್ ಅಕ್ಕಾವ.
ಹಾಕ್ರಿ.
ಫಿಕ್ಸ್ ಮುಂದೆ ನೇರ ಹಾಕೋದು.
ಹಾ, ಫೋಟೋ ಯಾವ?
ಅವ್ರ ನಿನ್ನೆ ನೋಡಿಲ್ಲ. ನೀನ್ ಪ್ರಕಾಶ್ ಅದು ಬರಾಕ್ತಾರ, ಪ್ರಕಾಶ್ ಹಚ್ಚಿ ನೋಡ್ಲಾ. ಅವ್ರ ಗಾಡಿ ಬರಾಕ್ತೈತಿ. ಪ್ರತಿಭಾಗ ಹಚ್ಚಿ, ಅವರು ಇನ್ನ ಬಂದಿಲ್ಲ. ಹುಕ್ಕೇರಿ ದಾಟಿ ಬಂದಾರ ಅಂದಾರ ಆಗ. ಏ ಅಕ್ಕ, ದಡ್ಡಿ ಬಂದಾತ 1 ಕಿಲೋಮೀಟರ್ ಮೊದಲ ಇಳ್ಸ್ಯಾರತ್ತ ಅವ್ರ.
ಎದಕ್ಕೆ ಅಲ್ಯಾಕ ಹೋಗ್ಯಾನವ?
ಏ ಅಪ್ಪು, ಬೈ. ಸಾಮ್ಗಳೆಲ್ಲ ಬಗೆಹರಿಸುವ.
ಹಾ, ಅದನ್ನ ಹಾಕ್ರಿ ಅದನ್ನ. ಏ, ನಾ ಬೆಳಗತ್ನವ್ರಲಾಗ ಅದೇನಿಲ್ಲ. ಓಕೆ, ಬಿಡ್ರಿ ಅದನ್ನ.
ನಾನ್ ಮುಂಜಾನೆ ನಂಗೆ ಕಾಲ್
ಎದ್ ನಿಲ್ರಿ ಈಗ. ನೀವು ಎದ್ ನಿಲ್ರಿ. ಅದು ತೋರಿ, ಕೈ ಹಿಡ್ಕೊ. ನೀವು ಕುಂಡ್ರಿ ಕುರ್ಚಿ ಮ್ಯಾಗ. ಇನ್ ತೋರಿ, ಬಿಡಬೇಡ್ರಿ. ಈಗ ಇದು ತೋರಿ.
ನಮ್ಮ ಅಕ್ಕ ಬೆಳಕ ರೆಡಿ ಅದಾಳ.
ಕ್ಯಾಮ್ರಾಮ್ಯಾನ್ ಎಲ್ಲಿ ಹೋದ್ರಿ? ನಮಸ್ಕಾರ ಮಾಡಿ.
ವೇಟ್ ವೇಟ್.
ನೀವು ಪ್ರಕಾಶ, ನೀನು, ನಿಮ್ಮ ಅತ್ತೆ ತಕೋರಿ.
आजचा आणि शेवटचा दिवस. पाया पडतो. ए, रोज काय पडत नाही बायको.
ಫೋಟೋ ತಕೊಳ್ಳೆ ಅಕ್ಕ. ದೀಪು, ಪ್ರಕಾಶ, ಪ್ರತಿಭಾ.
ಮಾಂಗಲ್ಯ ಧಾರಣೆ ಆಗೋದನ್ನು ನೋಡಿದ್ರಲ್ಲ. ಮಾಂಗಲ್ಯ ಧಾರಣೆ ಆಗೋದು ಮುಗಿದ ನಂತರ ನಾವು ಈ ಕಡೆ ಹೊಳ್ಳಿ ರೂಮ್ ಕಡೆ ಬರಾಕತ್ತೀವಿ. ಬಿಸಿಲು ಅಂದ್ರೆ ಬಿಸಿಲು, ಸಿಕ್ಕಾಪಟ್ಟೆ ಬಿಸಿಲಿತ್ತು, ಟೈಟ್ ಟೈಟ್ ಅಂತ ಅನ್ಸಾಕತ್ತಿತ್ತು. ಹಂಗೆ ಈ ಕಡೆ ಬಂದು ಇಲ್ಲೊಂದು ಸ್ವಲ್ಪ ಮತ್ತು ಎಲ್ಲರೂ ಮಾತಾಡ್ಕೊತ ಕುಂತೀವಿ. ಕುಂತ ಹಂಗೆ ಫೋಟೋತಿ ತಕ್ಕೊಂಡ್ರೆ ಆತಂತೇಳಿ ಫೋಟೋತಿ ತಕ್ಕೊಳಕತ್ತಿದ್ವಿ. ನಂದು ಔಟ್ಫಿಟ್ ಹೆಂಗಾಗೈತೆ ಅಂತ ಹೇಳ್ರಿ. ಬ್ಲೌಸ್ ನಾನು ಸ್ಟಿಚ್ ಮಾಡ್ಕೊಂಡಿರೋದು, ಮ್ಯಾಗ ನೆರಿಗೆ ಇಟ್ಟು ಇದನ್ನು ಮಾಡಿರ್ತಾರಲ್ಲ ಆ ಥರ. ಬಟ್ ಅದು ಬ್ಲೌಸ್ ಜಡ್ ಜಟ್ ಇರೋದ್ರಿಂದ ಎಷ್ಟು ನೀಟಾಗಿ ಬಂದಿಲ್ಲ ಅಂತ ಅನಿಸ್ತು ನನಗೆ.
ರುಕ್ಮಿಣಿ.
ನಿಮ್ಮ ಅಡ್ರೆಸ್ ರೀ, ಅಲ್ಲಿ ಊರು ಯಾವ ಹೇಳ್ಬಿಡ್ರಿ.
ನಾಗನೂರು. ನಾವೀಗ ಸೀರೆ ಚೇಂಜ್ ಮಾಡಿ ವಾಪಸ್ ಬರ್ತೇವಿ. ವಾಪಸ್ ಬಂದಿಂದ ಮತ್ತೆ ಸಿಗ್ತೇವಿ. ಡ್ರೆಸ್ ಚೇಂಜ್ ಮಾಡಕ್ಕೆ ಹೋಗಿರ್ಬೋದು.
ನಾವು ಜಲ್ದಿ ಮಾಡಿ ಬರ್ರಿ ಬರ್ರಿ.